ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ, ಪ್ರಣವ ಷಡಂಗ ಸಮರಸ, ನಮ್ಮ ಕೂಡಲ ಸಂಗಮ ದೇವರು, ನಮ್ಮ ಕೂಡಲ ಸಂಗಮ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಬು ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಂದಿನಂತೆ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಬಸವಾನಂದ ಸ್ವಾಮೀಜಿಯವರು ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ನಾವು ಹಿಂದಿನ ವಾರ ವ್ಯಕ್ತ ದೇವರದಿಂದ ಅವ್ಯಕ್ತ ದೇವರ ಕಡೆಗೆ ನಾವು ಪ್ರಯಾಣ ಮಾಡಬೇಕು ಅನ್ನೋದರ ಕುರಿತಂಗ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡ್ವಿ. ಈ ವಾರ ಅದೇ ವಿಚಾರ ಕುರಿತಂಗೆ ಸ್ವಾಮೀಜಿಯವರು ಮತ್ತೆ ತಮ್ಮ ವಿಚಾರಧಾರೆಯನ್ನ ಹರಿಸೋರಿದ್ದಾರೆ, ಕೇಳೋಣ.
ಈ ಪರಮಾತ್ಮ ಶಕ್ತಿಯನ್ನ ಅಥವಾ ಪರಮಾತ್ಮನನ್ನ ಅರ್ಥ ಮಾಡ್ಕೋಬೇಕಾದ್ರೆ ಮೂರು ಅವಸ್ಥೆಗಳನ್ನ ತಿಳ್ಕೊಬೇಕು ನಾವು, ಅಥವಾ ಮೂರು ರೀತಿಯಲ್ಲಿ ದೇವರನ್ನ ನಾವು ಅರ್ಥ ಮಾಡ್ಕೋಬಹುದು. ಒಂದು, ಪ್ರತಿಯೊಬ್ಬ ಮಾನವನ ಅಂತರಂಗದಲ್ಲಿ ಅಡಗಿರುವ ದೇವರು, ಜೀವಾತ್ಮ ಅಂತ ಕರಿತೀರ. ಆ ಜೀವಾತ್ಮದ ಒಳಗಡೆಯೂ ಕೂಡ ಪರಮಾತ್ಮನ ಅಂಶ ಇದೆ. ಇದು ಮೊದಲನೇದು. ಎರಡನೇದು, ಇಡೀ ಬ್ರಹ್ಮಾಂಡಗತ ಚೈತನ್ಯ, ದೇಹಗತ ಚೈತನ್ಯ, ದೇಹದೊಳಗಡೆ ಇರ್ತಕ್ಕಂಥ ಚೈತನ್ಯ, ಬ್ರಹ್ಮಾಂಡಗತ ಚೈತನ್ಯ. ಅಂದ್ರೆ ಏನು ಭೂಮಿ ಸುತ್ತುತ್ತಾ ಇದೆ, ಈ ಅಗಾಧವಾದ ಅತ್ಯಂತ ದೊಡ್ಡದಾದ ಭೂಮಿ ಸುಮ್ಮನೆ ಸುತ್ತಾನೆ ಇದೆ. ಅದು ಒಂದು ಚಲನೆ ಅಲ್ಲ, ಎರಡು ಚಲನೆ ಚಲಿಸ್ತಾ ಇದೆ. ತನ್ನ ಸುತ್ತನೂ ಸುತ್ತಕೊಳ್ಳುತ್ತೆ, ಸೂರ್ಯನ ಸುತ್ತನೂ ಸುತ್ತುತ್ತೆ. ಸೂರ್ಯ ಕೂಡ ಸುತ್ತಾ ಇದ್ದಾನೆ, ಅವನು ಇನ್ಯಾವುದೋ ಒಂದು ಪರಿಧಿಯ ಸುತ್ತ ಸುತ್ತಾ ಇದ್ದಾನೆ. ಹಾಗೆ ಪ್ರತಿಯೊಂದು ನಕ್ಷತ್ರಗಳು, ಅನಂತ ಕೋಟಿ ಗ್ಯಾಲಕ್ಸಿಗಳು, ಅಂದ್ರೆ ಆಕಾಶಗಂಗೆಗಳು ಅಥವಾ ನಕ್ಷತ್ರ ಸಾಗರಗಳು ಅಂತ ಕರೀತಾರೆ, ಅವೆಲ್ಲವೂ ಸುತ್ತಾ ಇದೆ.
ಹ್ಮ್ ಹ್ಮ್
ಈ ಒಂದು ಪ್ರಕ್ರಿಯೆ ನಡೆಸುವ ದೇವರಿಗೆ, ಅಂದ್ರೆ ಆ ಚೈತನ್ಯ ಶಕ್ತಿಗೆ ಬ್ರಹ್ಮಾಂಡಗತ ಚೈತನ್ಯ ಅಂತ ಕರಿತೀವಿ.
ಹ್ಮ್
ಈ ಸೃಷ್ಟಿನೇ ಆಗಿಲ್ಲದ ಮೊದಲು ವಿಜ್ಞಾನಿಗಳು ಒಂದೂವರೆ ಸಾವಿರ ಕೋಟಿ ವರ್ಷ ಆಗಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಈ ಸೃಷ್ಟಿ ಆಗಿ, ಅಂದ್ರೆ ಬರೀ ನಮ್ಮ ಸೌರಮಂಡಲ ಅಲ್ಲ, ಎಲ್ಲ ನಕ್ಷತ್ರ ಮಂಡಲಗಳು ಹುಟ್ಕೊಳಕ್ ಶುರುವಾಗಿ ಒಂದೂವರೆ ಸಾವಿರ ಕೋಟಿ ವರ್ಷ ಆಗಿರ್ಬೋದು ಅಂತ ಗೆಸ್ ಮಾಡಿದ್ದಾರೆ.
ಹ್ಮ್
ಅದು ಕೇವಲ ಊಹೆ ಅಷ್ಟೇ. ಆದ್ರೆ ಈ ಸೃಷ್ಟಿ ಮತ್ತು ಜೀವಾತ್ಮ ಮತ್ತು ಪರಮಾತ್ಮನಿಗೆ ಅತೀತವಾದ ಒಂದು ಚೈತನ್ಯ ಇದೆ. ಅದು ಅದರ ಶಕ್ತಿ, ಅದರ ವ್ಯಾಪಕತೆ ಯಾರಿಗೂ ಸಿಕ್ಕಿಲ್ಲ. ಅದಕ್ಕೆ ಸ್ವಯಂಭೂ ಅಂತ ಕರೀತಾರೆ ಉಪನಿಷತ್ತುಗಳಲ್ಲಿ, ಸ್ವಯಂಭೂ ಅಂತಾರೆ. ಶರಣರು ಅದಕ್ಕೆ ನಿಷ್ಕಲಲಿಂಗ ಅಂತ ಕರೀತಾರೆ.
ಹ್ಮ್ ಹ್ಮ್
ಅದಕ್ಕೆ ಇಂಗ್ಲಿಷಲ್ಲೂ ಕೂಡ ಒಂದು ಮಾತು ಕೊಟ್ಟಿದ್ದಾರೆ ಅವರು, ಟ್ರಾನ್ಸೆಂಡೆಂಟಲ್ ಸೋಲ್ ಅಂತ. ಈ ನಮ್ಮ ಒಳಗಡೆ ಇರ್ತಕ್ಕಂತ ಜೀವಾತ್ಮಕ್ಕೆ ಇಂಡಿವಿಜುವಲ್ ಸೋಲ್ ಅಂತ ಕರಿಬಹುದು. ಈ ಜಗದ್ವ್ಯಾಪಕನಾದಂತಹ ಪರಮಾತ್ಮನಿಗೆ ಕಾಸ್ಮಿಕ್ ಸೋಲ್ ಅಂತ ಕರಿಬಹುದು. ಎಲ್ಲದಕ್ಕೂ ಅತೀತವಾಗಿರುವಂತಹ ಆ ಶಕ್ತಿಗೆ ಟ್ರಾನ್ಸೆಂಡೆಂಟಲ್ ಸೋಲ್ ಅಂತ ಹೇಳ್ತಾರೆ, ಸ್ವಯಂಭೂ ಅಂತ ಕರೀತಾರೆ ಅಥವಾ ನಿಷ್ಕಲಲಿಂಗ ಅಂತ ಕರೀತಾರೆ.
ಹ್ಮ್
ಈ ನಿಷ್ಕಲಲಿಂಗ ಸ್ವರೂಪವನ್ನು ತಿಳ್ಕೊಳ್ಳೋಣ ಮೊದಲು. ಅಲ್ಲಮ ಪ್ರಭುಗಳು ಒಂದು ಅದ್ಭುತವಾದ ವಚನದಲ್ಲಿ ಈ ಸೃಷ್ಟಿ ಆಗೋದಕ್ಕೆ ಮುಂಚೆ ದೇವರ ಸ್ಥಿತಿ ಹೇಗಿತ್ತು ಅನ್ನೋದನ್ನ ವರ್ಣಿಸೋದು ಕಷ್ಟ, ತುಂಬಾ ಕಠಿಣ ಆ ಮಾತು, ಅದನ್ನ ಕಲ್ಪಿಸ್ಕೊಳ್ಳೋದು ಕಷ್ಟ.
ಹ್ಮ್
ಆದ್ರೆ ಪ್ರಭುದೇವರು ತಮ್ಮ ನಮ್ಮ ಕನ್ನಡ ಭಾಷೆಯ ಪುಣ್ಯ, ಪ್ರಭುದೇವರು ಅದನ್ನ ವರ್ಣಿಸಿದ್ದಾರೆ. ಆದಿ ಆಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದಂದು, ಗುಹೇಶ್ವರ ನೀನೊಬ್ಬನೇ ಇದ್ದೆಯಲ್ಲ ಇಲ್ಲದಂತೆ.
ಓಹೋ.
ಎಂತ ಅದ್ಭುತವಾದ ಮಾತು ಹೇಳ್ತಾರೆ ಅಂದ್ರೆ, ನೀನು ಅವಾಗ ಹೆಂಗಿದ್ದೆ ಅಂದ್ರೆ ಒಬ್ಬನೇ ಇದ್ದೆ, ಇಲ್ಲದಂತೆ ಇದ್ದೆ, ಇದ್ದಂತೆ ಇದ್ದೆ ಅಂತ ಹೇಳಕ್ ಯಾರು ಇಲ್ವಲ್ಲ ಅಲ್ಲಿ, ಈ ಜಗತ್ತು ಇನ್ನೂ ಹೊಟ್ಟೆ ಇಲ್ಲ.
ಹ್ಮ್ ಹ್ಮ್ ಇಲ್ವ?
ಆವಾಗ ನೀನು ಇಲ್ಲದಂತೆ ಇದೆಯಾ? ಒಂದ್ ವೇಳೆ ನೀನು ಇಲ್ಲದೆ ಹೋಗಿದ್ರೆ ಸೃಷ್ಟಿ ಆಗ್ತಾನೆ ಇರ್ಲಿಲ್ಲ. ಆದ್ರಿಂದ ಪರಮಾತ್ಮ ದೇವರಿದಾನೋ ಇಲ್ವೋ, ಈಗ ದೇವರಿಲ್ಲ ದೇವರಿಲ್ಲ ಅಂತ ವಾದ ಮಾಡ್ತಿರ್ತಾರಲ್ಲ, ಬೇಡಪ್ಪ ದೇವ್ರ ವಿಷಯ ಬಿಟ್ಬಿಡು ಮಾರಾಯ, ನೀನಾದ್ರೂ ಇದೆಯಲ್ಲ ಅಂತ ಕೇಳ್ಬೇಕು ಅವ್ರಿಗೆ.
ಹೌದು
ನೀನ್ ಬದುಕಿದೆಯಲ್ಲ, ನೀನ್ ಒಂದ್ ದಿವ್ಸ ಸಾಯ್ತೀಯಲ್ವಾ, ಆ ದೇವರಿಲ್ಲ ಅನ್ನೋನು ಕೂಡ ಸಾಯ್ತಾನೆ.
ಹೌದು.
ದೇವರಿಲ್ಲ ಅನ್ನೋ ಸತ್ತಾಗ ನಿನ್ನ ಶರೀರದಲ್ಲಿ ಇಷ್ಟೊತ್ತು ಚೈತನ್ಯ ತುಂಬಿತ್ತಲ್ಲ, ಈಗ ಅದೋದ್ ಕೂಡಲೇ ನಿನ್ನ ಶರೀರಕ್ಕೆ ಹೆಣ ಅಂತ ಕರೀತಾರೆ. ಆ ಚೈತನ್ಯ ಯಾವುದು? ಅದೇ. ಆಮೇಲೆ ಏ ಇಲ್ಲ ದೇವ್ರನ್ನ ವರ್ಣಿಸೋದು ಸರ್ವಜ್ಞನೂ ಅಲ್ಲ ಏನೂ ಅಲ್ಲ ಅಂತ ಕೆಲವರು ಹೇಳೋದು. ಅದು ಜಡ ಶಕ್ತಿ ಇಲ್ಲ, ಅದು ಜಡನೂ ಅಲ್ಲ. ಯಾಕೆ ಅಂದ್ರೆ ಒಂದ್ ವೇಳೆ ಜಡ ಆಗಿದ್ರೆ ಮನುಷ್ಯನಲ್ಲಿ ಭಾವನೆಗಳು ಹೇಗೆ ಬರ್ತಿದ್ವು? ಆದ್ರಿಂದ ಮನುಷ್ಯನಲ್ಲಿ ಎಷ್ಟು ಭಾವನೆಗಳಿದೆ ಅಂದ್ರೆ, ಮನುಷ್ಯನೇ ಇಷ್ಟೊಂದು ಜ್ಞಾನಿಯಾಗಿದ್ದಾನೆ, ವಿಜ್ಞಾನಿಯಾಗಿದ್ದಾನೆ, ಸರ್ವಜ್ಞನಾಗಿದ್ದಾನೆ, ಕವಿಗಳಾಗಿದ್ದಾರೆ, ಋಷಿಗಳಾಗಿದ್ದಾರೆ ಅಂದ್ರೆ ಪರಮಾತ್ಮನ ಒಂದು ಸಣ್ಣ ಕಣ ಈ ಭೂಮಿ. ಆ ಪರಮಾತ್ಮ ಸೃಷ್ಟಿಸಿರ್ತಕ್ಕಂಥ ಸೃಷ್ಟಿನಲ್ಲಿ ಅನಂತ ಕೋಟಿ ಬ್ರಹ್ಮಾಂಡಗಳಲ್ಲಿ ಈ ಭೂಮಿ ಒಂದು ಸಣ್ಣ ಕಣ. ಆ ಸಣ್ಣ ಕಣದ ಹೊಟ್ಟೆಯಲ್ಲಿರೋ ನಾವೆಲ್ಲ. ಆದ್ರಿಂದ ಆ ಪರಮಾತ್ಮ ಇರೋದು ಸತ್ಯ. ಆದಿ ಆಧಾರವಿಲ್ಲದಂದು. ಅವನು ಹೇಗಿದ್ದ ಅಂದ್ರೆ, ಆದಿ ಅಂದ್ರೆ ಮಹಾಲಿಂಗ, ಅದೇ ಕಾಸ್ಮಿಕ್ ಸೋಲ್ ಅಂತ ಹೇಳಿದ್ವಲ್ಲ, ಈ ಜಗತ್ತಿಗೆ ಕಾರಣವಾದಂತದ್ದು ಆದಿ.
ಹಾ.
ಆಧಾರ ಅಂತಂದ್ರೆ, ಅಥವಾ ಆದಿ ಅಂದ್ರೆ ಸೃಷ್ಟಿ ಅಂತ ಇಟ್ಕೊಂಡ್ಬಿಡೋಣ.
ಹ್ಮ್
ಆಧಾರ ಅಂದ್ರೆ ಅದಕ್ಕೆ ಕಾರಣವಾದ ಕಾಸ್ಮಿಕ್ ಸೋಲ್ ಮಹಾಲಿಂಗ. ಅವೆರಡೂ ಇಲ್ಲ ಯಾವಾಗ ಸೃಷ್ಟಿ ಆಗದೆ ಇದ್ದಾಗ. ಆದಿಯೂ ಇಲ್ಲ, ಆಧಾರವೂ ಇಲ್ಲ.
ಇಲ್ಲ.
ಆದಿ ಅಂದ್ರೆ ಜಗತ್ತು, ಆಧಾರ ಅಂದ್ರೆ ಪರಮ ಪರಮ ಆತ್ಮ, ಅದಕ್ಕೆ ಆಧಾರವಾದಂತಹದ್ದು. ಆದಿ ಆಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು. ಈ ಹಮ್ಮು ಬಿಮ್ಮು ಯಾವಾಗ ಶುರುವಾಗ್ತವೆ? ಎರಡ್ ಜನ, ಮೂರ್ ಜನ, ನಾಲ್ಕು ಜನ, ಒಬ್ರು ಸಾಮರ್ಥ್ಯವಂತರ ಇದ್ದಾಗ ಹಮ್ಮು ಬಿಮ್ಮುಗಳಿರುತ್ತೆ.
ಹ್ಮ್
ಯಾರು ಇಲ್ವೇ ಇಲ್ಲ ಅಂದಾಗ, ಅಲ್ಲಿ ದೇವ್ರೊಬ್ಬನೇ ಇದ್ದಾಗ, ದೇವ್ರಿಗಿಂತ ದೊಡ್ಡವ್ರು ಯಾರು ಇಲ್ಲ ಅಂದಾಗ ಅವನಿಗೆ ಹಮ್ಮೆಲ್ ಬರ್ಬೇಕು. ಹಮ್ಮು ಇಲ್ಲ, ಬಿಮ್ಮು ಇಲ್ಲ. ಹಮ್ಮಿನ ಪರಿಣಾಮವೇ ಬಿಮ್ಮು, ಬಿಗುಮಾನ, ಬಿಂಕ, ಅದು ಯಾವುದೂ ಇಲ್ಲ. ಸ್ವಯಂಭೂ ಇದ್ದಾಗ, ನಿಷ್ಕಲಲಿಂಗವಾಗಿದ್ದಾಗ ಯಾವುದೂ ಇಲ್ಲ. ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು. ಸುರಾಳ ಅಂದ್ರೆ ಸಾಕಾರ, ನಿರಾಳ ಅಂದ್ರೆ ನಿರಾಕಾರ. ಅಥವಾ ಸುರಾಳ ಅಂದ್ರೆ ಭಾವನೆಗಳು, ದುಃಖ ಸುಖ ಇವೆಲ್ಲ ಸುರಾಳ. ನಿರಾಳ ಅಂದ್ರೆ ಇವ್ಯಾವೂ ಇಲ್ಲದೆ ಇರೋದು. ಅಲ್ಲಿ ಸ್ವಯಂಭೂ ಸ್ಥಿತಿನಲ್ಲಿದ್ದಾಗ ಸುರಾಳವೂ ಇಲ್ಲ, ನಿರಾಳವೂ ಇಲ್ಲ, ಆಕಾರವೂ ಇಲ್ಲ, ನಿರಾಕಾರವೂ ಇಲ್ಲ. ಅದನ್ನೇ ಮುಂದೆ ಅಲ್ಲಮಪ್ರಭುಗಳು ಹೇಳ್ತಾರೆ, ಶೂನ್ಯ ನಿಶೂನ್ಯ ಇಲ್ಲದೊಂದು. ಶೂನ್ಯವೂ ಇಲ್ಲ, ನಿಶೂನ್ಯವೂ ಇಲ್ಲ. ಸಚರಾಚರವೆಲ್ಲ ರಚನೆಗೆ ಬಾರದಂದು. ಸಚರ ಅಂದ್ರೆ ಚಲಿಸುವಂತದ್ದು, ಅಂದ್ರೆ ಮನುಷ್ಯ, ಪ್ರಾಣಿಗಳು ಅವೆಲ್ಲ ಸಚರ. ಅಚರ ಅಂದ್ರೆ ಚಲಿಸಲಾರದವು, ಅಂದ್ರೆ ಮರಗಳು, ಪರ್ವತಗಳು ಇವೆಲ್ಲ ಅಚರ ಅಥವಾ ಅಚಲ. ಸಚರಾಚರವೆಲ್ಲ ರಚನೆಗೆ ಬಾರದಂದು ಗುಹೇಶ್ವರ ನೀನೊಬ್ಬನೇ ಇದ್ದೇ ಅಲ್ಲ ಇಲ್ಲದಂತೆ. ನೀನೊಬ್ಬನೇ ಇದ್ಯಪ್ಪ, ಹೇಗಿದ್ದೇನೆ ಇಲ್ಲದಂತೆ. ಇನ್ನೊಂದು ಬಹಳ ಸುಲಭವಾದ ಉದಾಹರಣೆ ಕೊಡ್ಬೋದು. ಈ ಪರಮಾತ್ಮ ಹೇಗಿದ್ದ ಅಂದ್ರೆ, ಮೊಟ್ಟೆ ನೋಡಿದೀರ ನೀವೆಲ್ಲ? ಮೊಟ್ಟೆ ಹೊಡೆದು ನೋಡಿರ್ತೀರ ನೀವು. ಅದು ಒಡೆದು ನೋಡಿದ್ರೆ ಅದರಲ್ಲಿ ಒಂದಿಷ್ಟು ದ್ರವ ಪದಾರ್ಥ ಇರ್ತದೆ, ಮಧ್ಯದಲ್ಲಿ ಒಂದ್ ಸ್ವಲ್ಪ ಭಂಡಾರ ಅಂತ ಕರೀತಾರೆ ಕೆಲವರು, ಅದು ಒಂಥರ ಹಳದಿ ವಸ್ತು ಇರ್ತದೆ, ಅದು ಅಷ್ಟು ಮಾತ್ರ ಇರ್ತದೆ, ಹೌದಾ? ಅಲ್ಲಿ ಪುಕ್ಕ ಪುಚ್ಚ ಅಂತಿರಲ್ಲ, ಕಾಲು, ಆ ದೇಹ ಏನಾರು ಇದೆಯಾ ಆ ಮೊಟ್ಟೆ ಒಳಗಡೆ? ಏನೂ ಇಲ್ಲ. ಅದೇ ಕಾವು ಕೊಟ್ಟು ಒಂದು ನಿರ್ದಿಷ್ಟ ಸಮಯ ಆದ್ಮೇಲೆ ಅದರಿಂದ ಹೊರಗಡೆ ಬರುತ್ತಲ್ಲ ಪಕ್ಷಿ, ಅದಕ್ಕೆಲ್ಲವೂ ಇದೆ. ಆ ಮೊಟ್ಟೆ ಒಳಗಡೆ ನೋಡಿದ್ರೆ ಏನೂ ಇಲ್ಲ, ಆದ್ರೆ ಹೊರಗಡೆ ಬಂದ್ಮೇಲೆ ಎಲ್ಲವೂ ಇದೆ. ಅದ್ರ ಕಾಲ ಎಲ್ಲವನ್ನೂ ತಯಾರು ಮಾಡುತ್ತೆ ಅದ್ರೊಳಗಡೆ, ಆ ಮೊಟ್ಟೆಯಲ್ಲಿ ಆಗುವ ಶಕ್ತಿ ಇದೆ. ಹಾಗೆ ಪರಮಾತ್ಮ ಒಂದು ಮೊಟ್ಟೆ ಇದ್ದಾಗಿಂದ ಈ ಸೃಷ್ಟಿ ಆಗೋಕ್ ಮುಂಚೆ, ಆ ಸೃಷ್ಟಿ ಆದ್ಮೇಲೆ ಎಲ್ಲವೂ ಗೋಚರ ಆಯ್ತು. ಅದು ವಿಸ್ತಾರ ಆಗ್ತಾ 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 ಹೋಗ್ತಾ ಇದೆ. ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ಈ ಸೃಷ್ಟಿ ದಿನೇ ದಿನೇ ವಿಸ್ತಾರ ಆಗ್ತಿದೆ ಅಂತೆ. ಅಂದ್ರೆ ಒಂದರಿಂದ ಒಂದರಿಂದ ನಕ್ಷತ್ರಗಳು ದೂರ ಸರಿತಾ ಇದ್ದಾವೆ, ವಿಸ್ತೀರ್ಣ ಆಗ್ತಾ ಇದೆ. ಅದಕ್ಕೆ ಆಲ್ಬರ್ಟ್ ಐನ್ಸ್ಟೀನ್ ಅವರು ಒಂದು ಅದ್ಭುತವಾದ ಮಾತು ಹೇಳ್ತಾರೆ ಈ ಸೃಷ್ಟಿ ಬಗ್ಗೆ, ಅದ್ಭುತವಾದ ಮಾತು ಹೇಳ್ತಾರೆ ಪರಮಾತ್ಮ ಮತ್ತು ಸೃಷ್ಟಿಯ ಸಂಬಂಧ. ಆಲ್ಬರ್ಟ್ ಐನ್ಸ್ಟೀನ್ ಕೂಡ ಒಬ್ಬ ಋಷಿ ಇದ್ದ ಹಾಗೆ ಅಷ್ಟು ಅದ್ಭುತವಾದ ಮಾತುಗಳು ಕೆಲವು. Though it is finite, it is boundless. ಸೃಷ್ಟಿ ಬಗ್ಗೆ ಹೇಳ್ತಾರೆ ಅವರು. ಫೈನೈಟ್ ಅಂದ್ರೆ ಒಂದು ಮಿತಿಗೊಳಪಟ್ಟಂತದ್ದು, ಇನ್ಫಿನಿಟಿ ಅಂದ್ರೆ ಅಮಿತ, ಅಸಂಖ್ಯ ಅಂತಿರಲ್ಲ ನೀವು, ಅಸಂಖ್ಯ, ಇನ್ಫಿನಿಟಿ. ಅದು ದೇವರು ಅಸಂಖ್ಯ, ಅಮಿತ, ಅಮಿತ ಅಂತ ಹೆಸರಿಡ್ತಾರಲ್ಲ, ಅಮಿತ, ಅವನು ಯಾವ ಮಿತಿಗೂ ಒಳಪಟ್ಟಿಲ್ಲ ಪರಮಾತ್ಮ. ಆದ್ರೆ ಸೃಷ್ಟಿ ಮಿತಿಗೆ ಒಳಪಟ್ಟಿದೆ. ಆದ್ರೂ ಕೂಡ ಅವಾಗ ಸುಮಾರು ಈ ಮಾತು ಹೇಳಿದ್ ನೂರು ವರ್ಷದಿಂದ ಇರ್ಬೋದು ಐನ್ಸ್ಟೀನ್ ಅವರು, ನೂರು ವರ್ಷದಿಂದ ಈ ಮಾತು ಹೇಳಿದ್ದಾರೆ. ದೋ it is finite ಅಂದ್ರೆ ಸೃಷ್ಟಿಯನ್ನು ಕುರಿತು ಇದು ಮಿತಿಗೆ ಒಳಪಟ್ಟಿದೆ ನಿಜ. Though it is finite, it is boundless. Bound ಅಂದ್ರೆ ಗಡಿ, ಎಲ್ಲೆ. ಅದಕ್ಕೆ ಎಲ್ಲೆನೇ ಇಲ್ಲ. ಅದಕ್ಕೆ ಸೃಷ್ಟಿಗೆ ಎಲ್ಲೆ ಮೀರಿದ್ದು, ಸೃಷ್ಟಿಗೆ ಎಲ್ಲೆ ಸಿಕ್ಕಿಲ್ಲ ಇನ್ನು. ಅಂದ್ರೆ ಚುಕ್ಕಿ ಎಣಿಸ್ತಿದ್ದ ಅಂತ ಕೇಳ್ತಿದ್ರು ಚಿಕ್ಕ ಹುಡುಗರಿದ್ದಾಗ, ನಕ್ಷತ್ರ ಎಣಿಸ್ತೀಯಾ ಅಂತ ಹೇಳಿ. ನಕ್ಷತ್ರನ ಎಣಸಕ್ಕೆ ಸಣ್ಣ ಹುಡುಗರು ಬಿಡಿ, ವಿಜ್ಞಾನಿಗಳ ಕಡೆಯಿಂದನೂ ಸಾಧ್ಯ ಆಗಿಲ್ಲ ಇನ್ನು. ಅಂದ್ರೆ ಇದು ಕೊನೆ ನಕ್ಷತ್ರ ಅಪ್ಪ, ಇಷ್ಟು ಕೋಟಿ ನಕ್ಷತ್ರಗಳಿರ್ಬೋದು ಅಂತ ಹೇಳಿ ಹೇಳಕ್ ಸಾಧ್ಯ ಆಗ್ತಾ ಇಲ್ಲ. ಜ್ಯೋತಿರ್ವರ್ಷಗಳದ್ದು ನಾವು ಕಂಪ್ಯೂಟರ್ ಹಾಕಿದ್ರೆ, ಅಂದ್ರೆ ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಹೋಗ್ತಾ ಇದೆಯಲ್ಲ ಬೆಳಕು, ಅದನ್ನ ಕಂಡಿಡಿದವರು ಕೂಡ ಐನ್ಸ್ಟೀನ್. ಆ ಬೆಳಕಿನ ವೇಗವನ್ನ ಅಳೆದವರು, ಅಂದಾಜು ಮಾಡಿ ಅದನ್ನ ಮ್ಯಾಥಮೆಟಿಕಲ್ಲಿ ಅದನ್ನ ಹೇಳ್ಕೊಟ್ಟವರು ಐನ್ಸ್ಟೀನ್ ರೇ. ಅವ್ರು ಹೇಳ್ತಾರೆ, ಈ ಸೃಷ್ಟಿ ಎಲ್ಲೇನೆ ಸಿಕ್ಕಿಲ್ಲ ಇನ್ನು, ಇನ್ನು ಪರಮಾತ್ಮನ ಎಲ್ಲಿ ಎಲ್ಲಿ ಸಿಗ್ಬೇಕು, ದೇವರ ಎಲ್ಲಿ ಎಲ್ಲಿಗೆ ಸಿಗ್ಬೇಕು? ಏನೋ ನಮಗೆ ಒಂದಿಷ್ಟು ಆಯುಷ್ಯ ಕೊಟ್ಟಿದ್ದಾನೆ, ಅಷ್ಟರೊಳಗೆ ಅದು ಆಯುಷ್ಯ ಎಷ್ಟಿದೆ, ಹೇಗಿದೆ, ಯಾವಾಗ ಹೇಗೆ ಹೋಗ್ತೀವಿ ಗೊತ್ತಿಲ್ಲ, ಅದು ನಿಗೂಢ. ಅದು ಇರೋದ್ರೊಳಗೆ ನಾವು ಅರಿಯೋದಕ್ಕೆ ಪ್ರಯತ್ನ ಪಡ್ಬೇಕು. ಈ ಮಾನವ ಜನ್ಮ ಸಾರ್ಥಕ ಆಗ್ಬೇಕಂದ್ರೆ ಇಲ್ಲಿ ಪರಮಾತ್ಮನನ್ನು ಅರಿಯೋದು, ಅರಿತು ಅನುಭವಿಸಿ ಆನಂದಿಸೋದಿದೆಯಲ್ಲ, ಅದೇ ನಿಜವಾದಂತದ್ದು. ಅದನ್ನ ಮಾಡಕ್ ಪ್ರಯತ್ನ ಮಾಡೋಣ. ಅಂದ್ರೆ ಇವತ್ತು ನಾನು ಟ್ರಾನ್ಸೆಂಡೆಂಟಲ್ ಸೋಲ್ ಬಗ್ಗೆ ಹೇಳಿದೆ. ಅಂದ್ರೆ ಸ್ವಯಂಭೂ ಲಿಂಗ, ಅಂದ್ರೆ ಈ ಸೃಷ್ಟಿಯನ್ನು ಮೀರಿದ್ದು ಅಂತಹ ಸ್ವರೂಪವನ್ನ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಪಡೋಣ. ನಮಗೆಲ್ಲ ಅರ್ಥ ಆಗ್ಬಿಡುತ್ತೆ ಅಂತಲ್ಲ, ಕಡೆಗೆ ಶಬ್ದ ಮೂಲಕನಾದ್ರೂ ತಿಳ್ಕೊಂಡು ನಾವು ಇದನ್ನ ತಿಳ್ಕೊಳ್ಳೋಕೆ, ನೆನಪಿಟ್ಕೊಳ್ಳೋಕೆ ಪ್ರಯತ್ನ ಮಾಡೋಣ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದೀನಿ.
ಕೇಳಿದ್ರಲ್ಲ ಕೇಳುಗ್ರೆ, ಜೀವಾತ್ಮ ಮತ್ತು ಪರಮಾತ್ಮರಿಗೆ ಇರುವ ಅತೀತ ಶಕ್ತಿ ಬಗ್ಗೆ, ಸ್ವಯಂಭೂ ಸ್ವರೂಪದ ಬಗ್ಗೆ ಅನೇಕ ವಿಷಯಗಳನ್ನ ನಾವೆಲ್ಲರೂ ಇವತ್ತು ತಿಳ್ಕೊಂಡ್ವಿ. ಇದೇ ವಿಷಯ ಕುರಿತಂಗ ಮುಂದಿನ ಸಂಚಿಕೆಯಲ್ಲೂ ಇನ್ನಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣಂತ. ಇವತ್ತು ನಲವತ್ನಾಲ್ಕನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನ ಗಳಿಸಿದವರು ಯಾರು ಅಂತ ಹೇಳಿ ನೋಡೋಣ. ಜೊತೆಗೆ ಈ ಸಂಚಿಕೆಯ ಪ್ರಶ್ನೆಯನ್ನ ಮೊದಲು ಬರ್ಕೊಳ್ರಿ.
ಈ ವಾರದ ಪ್ರಶ್ನೆ, ನೀಲ್ಕಲಲಿಂಗ ಅಥವಾ ಸ್ವಯಂಭೂ ಕಲ್ಪನೆಯನ್ನು ಹೇಳತಕ್ಕಂತಹ ಅಲ್ಲಮ ಪ್ರಭುಗಳ ವಚನವನ್ನು ಬರೆದು ಕಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ, ನೀಲ್ಕಲಲಿಂಗ ಅಥವಾ ಸ್ವಯಂಭೂ ಕಲ್ಪನೆಯನ್ನು ಹೇಳತಕ್ಕಂತಹ ಅಲ್ಲಮ ಪ್ರಭುಗಳ ವಚನವನ್ನು ಬರೆದು ಕಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು. ಕೇಳಿದ್ರೆ ನಲವತ್ನಾಲ್ಕನೇ ಸಂಚಿಕೆಯ ಪ್ರಶ್ನೆ, ಶಿಕ್ಷಕರಿಗೂ ಮತ್ತು ಗುರುಗಳಿಗೂ ಇರುವ ಮೂರು ವ್ಯತ್ಯಾಸಗಳನ್ನು ಬರೆದು ಕಳಿಸಿರಿ. ಉತ್ತರ: ಶಿಕ್ಷಕ ಅಕ್ಷರಾಭ್ಯಾಸ ಮಾಡಿಸುತ್ತಾನೆ, ಗುರು ದೀಕ್ಷೆ ನೀಡಿ ನಮ್ಮನ್ನು ಹೊಸ ಮಾರ್ಗಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಎರಡನೆಯದಾಗಿ, ಶಿಕ್ಷಕ ಅನ್ನಕ್ಕೆ ಮಾರ್ಗ ತೋರಿಸಿ ಜೀವನೋಪಾಯವನ್ನು ಕರುಣಿಸುತ್ತಾನೆ, ಗುರು ಚಿತ್ತವೃತ್ತಿಗಳನ್ನು ಗೆಲ್ಲುವ ಯೋಗ ಮಾರ್ಗವನ್ನು ತೋರಿಸುತ್ತಾನೆ. ಕೊನೆಯದಾಗಿ, ಶಿಕ್ಷಕ ಬಹಿರಂಗದ ಶಿಸ್ತು ಕ್ರಮಗಳನ್ನು ಕಲಿಸಿದರೆ ಗುರು ಮನಸ್ಸಿನ ನಿಯಂತ್ರಣವನ್ನು ಕಲಿಸಿ ಮುಕ್ತಿಯ ಮಾರ್ಗವನ್ನು ತೋರಿಸುತ್ತಾನೆ. ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ಅದೃಷ್ಟಶಾಲಿ ವಿಜೇತರು: ಪ್ರಥಮ ವಿಜೇತರು ಪವಿತ್ರ ಪ್ರಕಾಶ್ ಬೂದಿ, ಕಳಸಾಪುರ, ದಾಸನಹಳ್ಳಿ ಪೋಸ್ಟ್, ಹೂವಿನ ಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ. ದ್ವಿತೀಯ ವಿಜೇತರು ಶ್ರೀಮತಿ ಕಸ್ತೂರಿ ಪಠಿಕೆ, ಅಗಡಿ ಪೋಸ್ಟ್, ತಾಲೂಕು ಹಾಗೂ ಜಿಲ್ಲೆ ಹಾವೇರಿ. ತೃತೀಯ ವಿಜೇತರು ಕುಬೇರಪ್ಪ ಎಂ ವಿಭೂತಿ, ಎರಡನೇ ಮುಖ್ಯ ರಸ್ತೆ, ನಾಲ್ಕನೇ ಅಡ್ಡ ರಸ್ತೆ, ಕಾಳಿದಾಸನಗರ, ಹರಿಹರ.
ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ನಲವತ್ತೈದನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಜಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
nine double four eight one double zero two eight two ಮತ್ತು
eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.